Hello everyone, welcome to Jnanarashi channel. ಈ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Savi Kannada ಪಠ್ಯಪುಸ್ತಕದ ಪದ್ಯ ಎಂಟು, ಪೋಯಮ್ ನಂಬರ್ ಏಯ್ಟ್, ನನ್ನ ದೇವರು, ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಇದು ಪಾರ್ಟ್ ಟು ವಿಡಿಯೋ. ಅ ಈ ಪದ್ಯವನ್ನು ರಾಗವಾಗಿ ಹಾಡಿ. ಆಲ್ರೆಡಿ ನಾವು ಪಾರ್ಟ್ ಒನ್ ವಿಡಿಯೋದಲ್ಲಿ ಹಾಡಿದ್ದೀವಿ. ಅ ಒಂದು ವಾಕ್ಯದಲ್ಲಿ ಉತ್ತರ ಹೇಳಿರಿ. Answer the following questions in one sentence. ಪ್ರಶ್ನೆ ಒಂದು, ನಮಗೆ ಹಗಲಿನಲ್ಲಿ ಬೆಳಕನ್ನು ಕೊಡುವವನು ಯಾರು? ಉತ್ತರ ಸೂರ್ಯ. ಪ್ರಶ್ನೆ ಎರಡು, ರೈತ ಎಲ್ಲಿ ದುಡಿಯುತ್ತಾನೆ? ಉತ್ತರ ಹೊಲದಲ್ಲಿ. ಪ್ರಶ್ನೆ ಮೂರು, ಯೋಧ ಏತಕ್ಕಾಗಿ ಶ್ರಮಿಸುತ್ತಿದ್ದಾನೆ? ಉತ್ತರ ದೇಶಕ್ಕಾಗಿ. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ ಒಂದು, ರಾತ್ರಿ ವೇಳೆ ಬೆಳಕು ಕೊಡುವವನು ಯಾರು? ಉತ್ತರ, ರಾತ್ರಿ ವೇಳೆ ಬೆಳಕು ಕೊಡುವವನು ಚಂದ್ರ. ಪ್ರಶ್ನೆ ಎರಡು, ಭೂಮಿ ಏನನ್ನು ಹೊದ್ದು ನಿಂತಿದೆ? ಉತ್ತರ, ಭೂಮಿ ಹಚ್ಚ ಹಸಿರು ಹೊದ್ದು ನಿಂತಿದೆ. ಪ್ರಶ್ನೆ ಮೂರು, ವಿದ್ಯೆ ಕಲಿಸಿ ಯಾರು ಹಿತವ ನುಡಿವರು? ಉತ್ತರ, ವಿದ್ಯೆ ಕಲಿಸಿ ಗುರುಗಳು ಹಿತವ ನುಡಿವರು. ಈ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. Odd one out. First one, ಸೂರ್ಯ, ಚಂದ್ರ, ಗುಡ್ಡ, ನಕ್ಷತ್ರ. ಗುಂಪಿಗೆ ಸೇರದ ಪದ ಗುಡ್ಡ. ಸೆಕೆಂಡ್ ಒನ್, ಬೆಳಕು, ಗಾಳಿ, ನೀರು, ರೈತ. ಗುಂಪಿಗೆ ಸೇರದ ಪದ ರೈತ. ಉ ಮಾದರಿಯಂತೆ ಪದ ಬರೆ. ಮಾದರಿ: ಬೆಟ್ಟ, ಗುಡ್ಡ, ತಂದೆ, ತಾಯಿ, ಕಾಡು, ಮೇಡು, ಬಂಧು, ಬಳಗ. If you like this video, please like, share and subscribe Jnanarashi channel. Thank you.